ಸ್ನೇಹಿತರ, ಮಹಾಕುಂಭಮೇಳದಲ್ಲಿ ಇಡೀ ಜಗತ್ತಿನಾದ್ಯಂತ ವೈರಲ್ ಆಗುತ್ತಿರುವ ಈ ಒಂದು ಮೊನಾಲಿಸಾ ಹುಡುಗಿಯ ಕತೆ ಇವಾಗ ಏನಾಗಿದೆ ಗೊತ್ತಾ? ಬನ್ನಿ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡೋಣ. ಸ್ನೇಹಿತರ, ಈ ಮಹಾಕುಂಭಮೇಳ ಅನ್ನೋದು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವ ಮಹಾನ್ ದೊಡ್ಡ ಕುಂಭಮೇಳವಾಗಿದೆ. ಇದರಲ್ಲಿ ಸನಾತನ ಧರ್ಮವು ಭಾರಿ ಜಗತ್ತಿನಾದ್ಯಂತ ತುಂಬ ಪ್ರಖ್ಯಾತ ಹೊಂದುತ್ತಿದೆ. ಇದರಲ್ಲಿ ಯೋಗಿಗಳು, ಬಾಬಾಗಳು, ನಾಗಸಾಧುಗಳು ಇವರೆಲ್ಲರೂ ಈ ಕುಂಭಮೇಳದಲ್ಲಿ ಪಾಲ್ಗೊಂಡು ನಮ್ಮ ಸನಾತನ ಧರ್ಮವನ್ನು ವಿಶ್ವದಾದ್ಯಂತ ಪ್ರಖ್ಯಾತ ಮಾಡ್ತಿದ್ದಾರೆ. ಸ್ನೇಹಿತರ, ಆರು ಏಳು ತಿಂಗಳಿಂದ ಈ ಮಹಾಕುಂಭಮೇಳದ ತಯಾರಿ ನಡೀತಿದ್ದು ಇಲ್ಲಿಯವರೆಗೆ ಯಾವುದೇ ಸಮಸ್ಯೆಗಳನ್ನು ಎದುರು ಹಾಕಿಕೊಂಡಿಲ್ಲ. ಈ ಒಂದು ಮಹಾಕುಂಭಮೇಳದಲ್ಲಿ ವೈರಲ್ ಆಗುತ್ತಿರುವ ಈ ಮೋನಾಲಿಸನ ಕಥೆ ಏನು ಗೊತ್ತಾ? ಮೊನಾಲಿಸಾ ಕಡು ಬಡತನದ ಮನೆಯಿಂದ ಬಂದಿರುವ ಮೊನಾಲಿಸಾ ತನ್ನ ವಿದ್ಯಾಭ್ಯಾಸಕ್ಕಾಗಿ ರುದ್ರಾಕ್ಷಿ ಮಾಲೆಗಳನ್ನ ಮಾರ್ತಾ ಮಹಾಕುಂಭಮೇಳದಲ್ಲಿ ವೈರಲ್ ಆಗ್ತಾಳೆ. ಇವಳು ವೈರಲ್ ಆಗಿದ್ದು ಹೇಗೆ ಅಂದರೆ ಇವಳು ಹೊಂದಿರುವ ಸುಂದರವಾದ ಕಣ್ಣುಗಳಿಂದ. ಒಂದು ದಿನ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಬಂದು, ನಿನ್ನ ಕಣ್ಣುಗಳು ತುಂಬ ಚೆನ್ನಾಗಿದೆ, ನಾನು ಅದನ್ನು ವಿಡಿಯೋ ಮಾಡ್ಕೋಬೋದಾ ಅಂತ ಹೇಳಿ ಆ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ರಾತ್ರೋರಾತ್ರಿಯೇ ಮೊನಾಲಿಸಾ ತುಂಬಾ ವೈರಲ್ ಆಗಿ ಇಡೀ ವಿಶ್ವದಾದ್ಯಂತ ಜೋರಾಗಿ ಸದ್ದು ಮಾಡ್ತಾಳೆ. ಮಹಾಕುಂಭಮೇಳವೇ ಇಡೀ ವಿಶ್ವದಾದ್ಯಂತ ಪ್ರಖ್ಯಾತವಾಗಿದ್ದು ಈ ಒಂದು ಸುಂದರ ಕಣ್ಣುಗಳನ್ನು ಹೊಂದಿರುವ ಮೊನಾಲಿಸಾದಿಂದ ಅಂತ ಹೇಳೋದು ತಪ್ಪಾಗಲ್ಲ ಅನಿಸುತ್ತೆ. ಮೊನಾಲಿಸನ ಸದ್ಯದ ಪರಿಸ್ಥಿತಿ ತುಂಬ ಕಠಿಣವಾಗಿದೆ. ಏಕೆಂದರೆ ಇವಳು ಹೊರಗಡೆ ಬಂದ ತಕ್ಷಣವೇ ವಿಡಿಯೋ ಮಾಡಲು, ಫೋಟೋ ತೆಗೆಯಲು ಜನ ಮುಗಿಬೀಳುತ್ತಾ ಇದ್ದಾರೆ. ಇವಳಿಗೆ ಎಲ್ಲಿ ಹೋಗಲು ಕೂಡ ಆಗುತ್ತಿಲ್ಲ. ಜನರು ಸೋಷಿಯಲ್ ಮೀಡಿಯಾವನ್ನು ಅವರ ಜೀವನದಲ್ಲಿ ಎಷ್ಟು ಅಳವಡಿಸಿಕೊಂಡಿದ್ದಾರೆ ನೋಡಿ. ಒಂದು ಹೆಣ್ಣು ಮಗುವಿನ ಕಣ್ಣು ಒಳ್ಳೆಯದಾಗಿದೆ, ಚೆನ್ನಾಗಿದೆ ಅನ್ನೋ ಮಾತ್ರಕ್ಕೆ ಅವಳ ಹಿಂದೆ ಬಿದ್ದು ಅವಳ ಫೋಟೋಗಳು, ವಿಡಿಯೋಗಳಿಗಾಗಿ ಜನ ಮುಗಿಬೀಳುವುದು ತುಂಬಾ ದೊಡ್ಡ ತಪ್ಪು. ಏಕೆಂದರೆ ಅವಳಿಗಾಗಿ ಅವಳಿಗೊಂದು ಜೀವನ ಇರುತ್ತದೆ. ಅವಳು ಅವಳ ವಿದ್ಯಾಭ್ಯಾಸಕ್ಕಾಗಿ ಸರಮಾಲೆಗಳನ್ನ ಮಾರ್ಕೊಂಡು ಜೀವನ ಮಾಡ್ತಿದ್ದಾಳೆ. ಇವಳ ಸುಂದರವಾದ ಕಣ್ಣುಗಳಿಂದ ಸೆಳೆತಕ್ಕೆ ಒಳಗಾದ ಜನರು ಇವಳ ಹಿಂದೆ ಫೋಟೋಗಳಿಗೆ, ವಿಡಿಯೋಗಳಿಗೆ ಬಿದ್ದು ಇವಳ ಜೀವನವನ್ನೇ ನಾಶ ಮಾಡಲು ಮುಂದೆ ಹೊರಟಿದ್ದಾರೆ. ಮಹಾಕುಂಭಮೇಳದಲ್ಲಿ ವೈರಲ್ ಆದ ಮೊನಾಲಿಸನಿಗೆ ಜೀವನದಲ್ಲಿ ಮುಂದೆ ತುಂಬ ದೊಡ್ಡ ಕಠಿಣವಾದ ಜೀವನವು ಬರುವುದು ಸಹಜ. ಇವಳಿಗೆ ಮೂವಿಗಳಿಂದನೂ ಕೂಡ ತುಂಬ ಆಫರ್ಗಳು ಬಂದಿದ್ದಾವೆ. ಆದರೆ ಇವಳು ಎಲ್ಲಿಯೂ ಹೋಗದೆ ತಾನು ಇರುವಲ್ಲಿಯೇ ತನ್ನ ಸಂತೋಷವನ್ನು ಕಳೆಯಲು ಬಯಸುತ್ತೇನೆ ಅಂತ ಸ್ವತಃ ತಾನಾಗೇ ಹೇಳಿದ್ದಾಳೆ. ಭಾರತದಲ್ಲಿ ಐಶ್ವರ್ಯ ರೈ ಇವರು ಕೂಡ ಕಣ್ಣಿನಿಂದಾನೇ ಇಡೀ ಜಗತ್ತಿಗೆ ಫೇಮಸ್ ಆಗಿರ್ತಾರೆ. ಆದರೆ ಇವಾಗ ನೋಡೋದಾದರೆ ಮೊನಾಲಿಸಾ ಅವರು ಐಶ್ವರ್ಯಕ್ಕಿಂತ ಜಾಸ್ತಿ ಚಂದವಾಗಿರುವ ಕಣ್ಣುಗಳನ್ನು ಹೊಂದಿದ್ದಾರೆ ಎಂದು ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್ ಆಗ್ತಾ ಇದೆ. ಈ ಮೊನಾಲಿಸಾ ಮುಂದೆ ಏನು ಮಾಡಬಹುದು, ಇವಳ ಜೀವನ ಹೇಗೆ, ಇದನ್ನೆಲ್ಲ ನೋಡುವುದಾದರೆ ಮೊನಾಲಿಸಾ ಮುಂದೆ ಮೂವಿಗಳಲ್ಲಿ ಕೂಡ ಆ್ಯಕ್ಟ್ ಮಾಡಬಹುದು, ಅವಳ ಲೈಫ್ ಅದರಲ್ಲಿಯೇ ಚೆನ್ನಾಗಿ ಲೀಡ್ ಮಾಡಬಹುದು. ಆದರೆ ಮೂವಿಗಳಲ್ಲಿ ಇವಳ ರೋಲ್ ಚೆನ್ನಾಗಿರಲಿಲ್ಲ ಅಂದರೆ ಮತ್ತೆ ಇದೇ ಒಂದು ಜೀವನವನ್ನು ಮುಂದುವರಿಸಬೇಕಾಗಿ ಬರುತ್ತದೆ. ಸ್ನೇಹಿತರ, ಮೋನಾಲಿಸನ ಹಾಗೆ ರಾತ್ರೋರಾತ್ರಿ ಫೇಮಸ್ ಆದವರು ತುಂಬ ಜನ ಇದ್ದಾರೆ. ಆದರೆ ಕೆಲವು ಸಮಯವಾದಂತೆ ಇವರು ಯಾರು ಕೂಡ ನಮ್ಮ ಕಣ್ಣಿಗೆ ಕಾಣುವುದಿಲ್ಲ. ಏಕೆಂದರೆ ಟ್ರೆಂಡ್ ಇರುವ ಹಾಗೆ ಜನರು ಕೂಡ ಇವರನ್ನು ಮೇಲೆತ್ತುತ್ತಾರೆ. ಆದರೆ ಟ್ರೆಂಡ್ ಮುಗಿಯುತ್ತಿದ್ದ ಹಾಗೆ ಜ ಇವರು ಎಲ್ಲಿ ಹೋಗುತ್ತಾರೆ ಎನ್ನುವುದು ಕೂಡ ನಮಗೆ ಗೊತ್ತಾಗುವುದಿಲ್ಲ. ಆದರೆ ಸ್ನೇಹಿತರೆ, ಮೋನಾಲಿಸನ ಸದ್ಯದ ಪರಿಸ್ಥಿತಿ ಇವಾಗ ತುಂಬಾ ಕಠಿಣವಾಗಿದೆ. ಈ ಒಂದು ಪರಿಸ್ಥಿತಿ ಮುಂದೆ ಬರದಿರಲಿ ಅಂತ ನಾನು ಹೇಳ್ತಾ ನನ್ನ ವಿಡಿಯೋವನ್ನು ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಚೆನ್ನಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದು ನನ್ನ ಮೊದಲ ಪ್ರಯತ್ನವಾಗಿದೆ, ಸಪೋರ್ಟ್ ಮಾಡಿ.